ಎಲ್ಲರಿಗೂ ನಮಸ್ಕಾರ. ಎಲ್ಲ Ushantharanga ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಇವತ್ತಿನ ವಿಡಿಯೋ ಏನು ಅಂತಂದರೆ, ಆಧಾರ್ ಕಾರ್ಡಲ್ಲಿ ಈ ಒಂದು ಸಣ್ಣ ಬದಲಾವಣೆ ಮಾಡ್ಕೊಂಡಿಲ್ಲ ನೀವು ಅಂತಂದರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಬರೋದಿಲ್ಲ. ಅಂದರೆ ನೀವು ಸರ್ಕಾರದಿಂದ ಬರೋ ಯಾವ ಯೋಜನೆಗೂ ನೀವು ಅಪ್ಲೈ ಮಾಡೋಕ್ಕಾಗಲ್ಲ, ಅದರಿಂದ ಯಾವ ಲಾಭನೂ ಪಡ್ಕೊಳಕ್ಕಾಗೋದಿಲ್ಲ. ಏನದು ಬದಲಾವಣೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಖಂಡಿತವಾಗ್ಲೂ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಯಾವುದೇ ಹೊಸ ವೀಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಷನ್ ಬರುತ್ತೆ, ನೀವು ವೀಡಿಯೋನ ಮಿಸ್ ಮಾಡ್ದಲ್ಲೇ ನೋಡ್ಬೋದು. ಹಾಗೆ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗತ್ತೆ ಅಂತ. ಹಾಗೆ ಯಾರಿಗೆಲ್ಲ ನೆಸಿಟಿ ಇದೆ, ಯಾರಿಗೆಲ್ಲ ವಿಷಯ ಗೊತ್ತಿಲ್ಲ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಮಾಡಿಸ್ಕೊಳ್ಬೇಕಾಗಿರೋಂಥ ಒಂದು ಸಣ್ಣ ಬದಲಾವಣೆ ಏನಪ್ಪ ಅಂದರೆ, ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು. ನಾನು ಇದರಲ್ಲಿ ಸಾಕಷ್ಟು ನಾನು ಈ ವಿಷಯದ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಬಟ್ ಇನ್ನೂ ತುಂಬ ಜನ ಮಾಡಿಸ್ಕೊಂಡಿಲ್ಲ ಅಂತ ಸರ್ಕಾರದಿಂದ ಇನ್ಫಾರ್ಮೇಷನ್ ಬಂದಿದೆ. ಸೊ ಹಾಗಾಗಿ ಇನ್ನೊಂದು ಸತಿ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ತುಂಬ ಡೌಟ್ಸ್ ಇರುತ್ತೆ, ತುಂಬ ಜನ ಮಾಡಿಸ್ಕೊಂಡೇ ಇಲ್ಲ. ಹಾಗಾಗಿ ಹೇಗೆ ಮಾಡಿಸ್ಕೋಬೇಕು, ಎಲ್ಲಿ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ. ಈಗ ನೀವು ಆಧಾರ್ ಕಾರ್ಡ್ನ ಯಾರೆಲ್ಲ ಅಪ್ಡೇಟ್ ಮಾಡಿಸ್ಬೇಕು ಅಂತಂದರೆ, ನೀವು ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ದರೆ, ಅಂದರೆ ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಆಧಾರ್ ಕಾರ್ಡ್ ಮಾಡಿಸಿರ್ತೀರ, ಅಂದರೆ ಇವಾಗ ರೂಲ್ಸ್ ಬಂದಿತ್ತಲ್ಲ ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂತ, ಅವಾಗ ಮಾಡಿಸಿದವರು ನಿಮಗೆ ಅನಿಸ್ಬೋದು ಹೇಗೆ ಗೊತ್ತಾಗುತ್ತೆ ನಮಗೆ 10 ವರ್ಷ ಆಗಿದೆಯೋ ಇಲ್ಲೋ ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರು, ನಿಮ್ಮ ಮನೆ ವಿಳಾಸ ಎಲ್ಲ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಇಶ್ಯೂ ಡೇಟ್ ಅಂತ ಕೊಟ್ಟಿರ್ತಾರೆ ನೋಡಿ. ನೀವು ಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಚೆಕ್ ಮಾಡ್ಕೊಳ್ಳಿ, ಇಶ್ಯೂ ಡೇಟ್ ಅಂತ ಕೊಟ್ಟಿರ್ತಾರೆ. ಅಂದರೆ ಅದು ನಿಮಗೆ ಆ ಡೇಟಲ್ಲಿ ಇಶ್ಯೂ ಮಾಡಿರ್ತಾರೆ ಅಂತ. ಅದಾಗಿ 10 ವರ್ಷ ಆಗಿದೆ ಅಂತಂದರೆ ದಯವಿಟ್ಟು ಆದಷ್ಟು ಬೇಗ ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ಡಿಆಕ್ಟಿವೇಟ್ ಆಗುತ್ತೆ, ಅಂದರೆ ಕ್ಯಾನ್ಸಲ್ ಆಗುತ್ತೆ. ನೀವು ಒಂದ್ಸತಿ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ ನೀವು gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯಾವುದು ಕೂಡ ನೀವು ಅದನ್ನು ಪಡ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲರೂ ಅಪ್ಡೇಟ್ ಮಾಡಿಸಿ. ಅದೊಂದಕ್ಕೆ ಅಂತಲ್ಲ, ಆಧಾರ್ ಕಾರ್ಡ್ ನಿಮಗೆ ಮೇಯ್ನಾಗಿ ಇವಾಗ ಎಲ್ಲೇ ಹೋದರೂ ಏನೇ ಬೇಕು ಅಂದರೂ ಕೂಡ ಮೊದಲು ನಿಮ್ಮ ಆಧಾರ್ ಕಾರ್ಡ್ನೇ ಕೇಳೋದು. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. 10 ವರ್ಷ ಆಗಿದ್ದರೆ ಮಾತ್ರ. ನಿಮ್ದಿನ್ನ 10 ವರ್ಷ ಆಗಿಲ್ಲ ಅಂತಂದರೆ ನಿಮ್ಗೆ ನೆಕ್ಸ್ಟ್ ಯಾವಾಗ 10 ವರ್ಷ ಆಗತ್ತೋ ನೀವು ತಗೊಂಡು ಆವಾಗ ನೀವು ಕೂಡ ಅಪ್ಡೇಟ್ ಮಾಡಿಸ್ಲೇಬೇಕು. ಇವಾಗ ನಿಮಗೆ ಡೌಟ್ ಬರ್ಬೋದು, ನಾನು 10 ವರ್ಷ ಆಗಿತ್ತು ಮಾಡಿಸಿ, ಮಧ್ಯದಲ್ಲಿ ಫೋನ್ ನಂಬರ್ ಚೇಂಜ್ ಮಾಡಿಸಿರ್ತೀರಾ, ಅಥವಾ ನೀವು ನಿಮ್ಮ ಹೆಸರು ಏನೋ ಮಿಸ್ಟೇಕ್ ಆಗಿರುತ್ತೆ, ಅಥವಾ ಅಡ್ರೆಸ್ ಚೇಂಜ್ ಮಾಡಿಸಿರ್ತೀರಾ, ಆವಾಗಲೂ ನಾವು ಮಾಡಿಸ್ಬೇಕಂದ್ರೆ ಬೇಡ.
10 ವರ್ಷ ಆಗಿದೆಪ್ಪ, ಮಧ್ಯದಲ್ಲಿ ನಾವು ಒಂದು ಸತಿನೂ ಏನೂ ಕೂಡ ಚೇಂಜ್ ಮಾಡಿಸಿಲ್ಲ ಅಂತಂದರೆ ಮಾತ್ರ ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಇನ್ನು ನಿಮಗೆ ನೆಕ್ಸ್ಟ್ ಡೌಟ್ ಬರೋದು, ನೀವು ನಿಮ್ಮ ಆಧಾರ್ ಕಾರ್ಡ್ನ ಎಲ್ಲಿ ಅಪ್ಡೇಟ್ ಮಾಡಿಸ್ಬೇಕು ಅಂತ. ಎಲ್ಲಿ ಮಾಡಿಸ್ಬೇಕು ಅಂತಂದರೆ, ನೀವು ಸಿಟಿನಲ್ಲಿದ್ದೀರಾ ಅಂತಂದರೆ ಆಧಾರ್ ಕಾರ್ಡ್ ಸೆಂಟರ್ಸ್ ಅಂತಲೇ ಇರುತ್ತೆ, ನೀವು ಅಲ್ಲೋಗಿ ಮಾಡಿಸ್ಬೇಕು. ನೀವು ಹಳ್ಳಿಗಳಲ್ಲಿದ್ದೀರಾ ಅಂತಂದರೆ ಗ್ರಾಮ ಪಂಚಾಯತಿಗೆ ಹೋದರೆ ನಿಮಗೆ ಅಲ್ಲಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಕೊಡ್ತಾರೆ. ಏನಿಲ್ಲ, ಜಸ್ಟ್ ಒಂದು ಬಯೋಮೆಟ್ರಿಕ್ ತೊಗೊಂಡು ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು. ಹೊಸ ಆಧಾರ್ ಕಾರ್ಡ್ ಬರುತ್ತಾ ಅಂದರೆ ಹೌದು, ಹೊಸ ಆಧಾರ್ ಕಾರ್ಡ್ ಬರುತ್ತೆ. ಬಟ್ ಇವಾಗ ಏನು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇರುತ್ತೆ, ಸೇಮ್ ನಂಬರ್ ಇರುತ್ತೆ, ಬಟ್ ಪ್ರಿಂಟ್ ಬೇರೆ ಮಾಡಿ ಕೊಡ್ತಾರೆ ಅಷ್ಟೇ. ಅಂದರೆ ಪ್ರಿಂಟ್ ಚೇಂಜ್ ಆಗಿ ನಿಮಗೆ ಬೇರೆ ಕಾರ್ಡ್ ಬರುತ್ತೆ, ಬಟ್ ಆಧಾರ್ ಕಾರ್ಡ್ ನಂಬರು ಅದೆಲ್ಲ ಪ್ರತಿಯೊಂದು ಕೂಡ ಸೇಮ್ ಇರುತ್ತೆ. ಇದಕ್ಕೆ ಅಪ್ಡೇಟ್ ಮಾಡ್ಸೋಕೆ ದುಡ್ಡು ಎಷ್ಟಪ್ಪ ಅಂತಂದರೆ 50ರಿಂದ 100 ರೂಪಾಯಿ ಒಳಗೆ ತೊಗೋಬೋದು ಅಷ್ಟೇ. ಅಷ್ಟೇ ಆಗೋದು ಅಪ್ಡೇಟ್ ಮಾಡ್ಸೋಕ್ಕೆ, ಏನೂ ಜಾಸ್ತಿ ಏನೂ ಖರ್ಚಾಗೋದಿಲ್ಲ. ಇನ್ನು ಇದಕ್ಕೆ ಲಾಸ್ಟ್ ಡೇಟ್ ಬಂದು ಡಿಸೆಂಬರ್ 15ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು. ಬಟ್ ತುಂಬ ಜನ ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ ಅಂತ ಗೊತ್ತಾಗಿ ಸರ್ಕಾರಕ್ಕೆ ಇನ್ನೂ 3 ತಿಂಗಳು ಲಾಸ್ಟ್, ಅಂದರೆ ಲಾಸ್ಟ್ ಡೇಟ್ನ ಇನ್ನೂ 3 ತಿಂಗಳು ಪೋಸ್ಟ್ಪೋನ್ ಮಾಡಿಸಿದ್ದಾರೆ. ಅಂದರೆ ಮಾರ್ಚ್ 14ನೇ ತಾರೀಕುವರೆಗೂ ಇದೆ ಟೈಮು. ನೀವು ಮಾರ್ಚ್ 14ನೇ ತಾರೀಕೊಳಗೆ ನೀವು ನಿಮ್ಮ ಆಧಾರ್ ಕಾರ್ಡ್ನ ಆದಷ್ಟು ಬೇಗ ಅಪ್ಡೇಟ್ ಮಾಡಿಸಿ. ಇನ್ನೂ ಅಷ್ಟು ಟೈಮ್ ಇದೆ ಅಂದ್ಬಿಟ್ಟು ಇನ್ನು ಅಲ್ಲಿವರೆಗೂ ಕೂಡ ಪೆಂಡಿಂಗ್ ಇಡಬೇಡಿ, ಆದಷ್ಟು ಬೇಗ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಸರ್ಕಾರದಿಂದ ಯಾವಾಗ ಏನು ರೂಲ್ಸ್ ಚೇಂಜ್ ಆಗುತ್ತೆ ಅಂತಲೇ ಹೇಳೋಕ್ಕಾಗೋದಿಲ್ಲ, ಯಾವಾಗ ಬೇಕಾದ್ರೂ ಕೂಡ ರೂಲ್ಸ್ ಚೇಂಜ್ ಆಗ್ಬೋದು. ಸೊ ಹಾಗಾಗಿ ಅಷ್ಟು ಇನ್ನು ಮಾರ್ಚ್ವರೆಗೂ ಟೈಮ್ ಇದೆ ಅಂತ ನೀವು ಬಿಡಬೇಡಿ, ಆದಷ್ಟು ಬೇಗ ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಹಾಗೆ ಗೃಹಲಕ್ಷ್ಮಿ ಯೋಜನೆದು ಕೂಡ ಹಣ ಯಾವಾಗ ಬರುತ್ತೆ ಅಂತ ಕೇಳಿದ್ದೀರಾ. ಇನ್ನು 4ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅದಾಗಿದ್ದ ಕೂಡಲೇ ನಾನು ಅದ್ರ ಬಗ್ಗೆ ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. I hope ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ತುಂಬ ಜನ ಇನ್ನೂ ಮಾಡಿಸ್ಕೊಂಡಿಲ್ಲ, ಹಾಗಾಗಿನೇ ಅವರು ಡೇಟ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಎಲ್ಲರಿಗೂ ರೀಚ್ ಆಗಲಿ, ಎಲ್ಲರಿಗೂ ವಿಷಯ ಗೊತ್ತಾಗಲಿ. ನಾನು ವಿಡಿಯೋ ಮಾಡೋ ಉದ್ದೇಶ ಕೂಡ ಅದೇನೆ, ಎಲ್ಲರಿಗೂ ಜಾಸ್ತಿ ಜನಕ್ಕೆ ರೀಚ್ ಆಗಲಿ ವಿಷಯ ಅನ್ನೋದೇ. ನಿಮಗೆ ಯಾರೆಲ್ಲ ಗೊತ್ತಿದ್ದಾರೆ, ಯಾರೆಲ್ಲ ಇನ್ನೂ ಮಾಡಿಸಿಲ್ಲ ಅಥವಾ ನೀವು ಮಾಡಿಸ್ಕೊಂಡಿಲ್ಲ ಅಂದರೆ ಪ್ಲೀಸ್ ಆದಷ್ಟು ನಿಮ್ಮ ಮನೆಯವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ವಿಡಿಯೋ ಇದೇ ಥರ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ಹೀಗೆ ಎನ್ಕರೇಜ್ ಮಾಡ್ತಾರೆ, ಹೀಗೆ ಸಪೋರ್ಟ್ ಮಾಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. ನಮಸ್ಕಾರ.